ಇನ್ನು ಮಲೆಮಹದೇಶ್ವರ ಹುಂಡಿಯಲ್ಲಿ ಭಾರೀ ಮೊತ್ತದ ಕಾಣಿಕೆ ಸಂಗ್ರಹವಾಗಿದೆ. ಚಾಮರಾಜನಗರ ಜಿಲ್ಲೆಯ ಮಲೆಮಹದೇಶ್ವರ ದೇವಸ್ಥಾನದಲ್ಲಿ ಭಾರೀ ಮೊತ್ತದ ಹುಂಡಿ ಕಾಣಿಕೆ ಸಂಗ್ರಹವಾಗಿರುವಂಥದ್ದು. ರಾಜ್ಯದ ಪ್ರಸಿದ್ಧ ದೇವಸ್ಥಾನ ಮಲೆಮಹದೇಶ್ವರ ದೇವಾಲಯದಲ್ಲಿ ಭಾರೀ ಮೊತ್ತದ ಕಾಣಿಕೆ ಸಂಗ್ರಹವಾಗಿದೆ. ಇಪ್ಪತ್ತೇಳು ದಿನಗಳಲ್ಲಿ ಎರಡು ಪಾಯಿಂಟ್ ಒಂದು ನಾಲ್ಕು ಕೋಟಿ ಅಂದರೆ ಎರಡು ಕೋಟಿ ಹದಿನಾಲ್ಕು ಲಕ್ಷ ರೂಪಾಯಿ ಕಾಣಿಕೆ ಸಂಗ್ರಹವಾಗಿದೆ. ಹುಂಡಿ ಮತ್ತು ಈ ಹುಂಡಿಯಲ್ಲಿ ಸಂಗ್ರಹವಾಗಿರ್ತಕ್ಕಂತಹ ಕಾಣಿಕೆ ಇದು. ಇದರ ಜೊತೆಗೆ ನಲವತ್ತೈದು ಗ್ರಾಂ ಚಿನ್ನ, ಎರಡು ಕೆಜಿ ಮುನ್ನೂರ ಇಪ್ಪತ್ತು ಗ್ರಾಂ ಬೆಳ್ಳಿ, ಒಂಬತ್ತು ವಿದೇಶಿ ನೋಟುಗಳು, ಇದರ ಜೊತೆಗೆ ರದ್ದಾದಂಥ ಎರಡು ಸಾವಿರದ ಮೂರು ನೋಟುಗಳು ಸಹ ಸಂಗ್ರಹವಾಗಿದೆ. ರಾಜ್ಯದ ಪ್ರಸಿದ್ಧ ಮಲೆಮಹದೇಶ್ವರ ದೇವಾಲಯದಲ್ಲಿ ಭಾರಿ ಮೊತ್ತದ ಕಾಣಿಕೆ ಸಂಗ್ರಹವಾಗಿರುವಂಥದ್ದು. ಇಪ್ಪತ್ತೇಳು ದಿನಗಳಲ್ಲಿ ಅಂದರೆ ಇನ್ನೂ ಒಂದು ತಿಂಗಳು ಸಹ ಆಗಿಲ್ಲ, ಎರಡು ಪಾಯಿಂಟ್ ಒಂದು ನಾಲ್ಕು ಕೋಟಿ ಕಾಣಿಕೆ ಸಂಗ್ರಹವಾಗಿದೆ. ಹಾಗೆ ನೋಡಿದ್ರೆ ನಮ್ಮ ರಾಜ್ಯದ ಶ್ರೀಮಂತ ದೇಗುಲಗಳ ಪೈಕಿ ಮಲೆಮಹದೇಶ್ವರ ದೇವಾಲಯವು ಸಹ ಒಂದು ಅತಿ ಹೆಚ್ಚು ಆದಾಯ ಸಂಗ್ರಹವಾಗುವಂಥ ದೇವಾಲಯ. ಒಂದು ಕುಕ್ಕೆ ಸುಬ್ರಹ್ಮಣ್ಯ, ಅದು ಬಿಟ್ಟರೆ ನೆಕ್ಸ್ಟು ಅಂದರೆ ಸರ್ಕ ಮುಜರಾಯಿ ಇಲಾಖೆಯ ವ್ಯಾಪ್ತಿಗೆ ಬರುವಂಥ ದೇವಾಲಯಗಳು ಒಂದು ಕುಕ್ಕೆ ಸುಬ್ರಹ್ಮಣ್ಯ, ಸೆಕೆಂಡ್ ಪ್ಲೇಸಲ್ಲಿ ಮಲೆಮಹದೇಶ್ವರ ದೇವಾಲಯ ಇದೆ. ಸೊ ಅತಿ ಹೆಚ್ಚು ಮೊತ್ತದ ಕಾಣಿಕೆ ಸಂಗ್ರಹವಾಗಿದೆ.